ಹಾಯ್ ಎಲ್ಲರಿಗೂ. ಸೊ ಇವತ್ತು ಫೋರ್ತ್ ಸ್ಟೆಪ್ ನೋಡೋಣ, ಟ್ರೈನ್ ಟೆಸ್ಟ್ ಸ್ಪ್ಲಿಟ್ ಅನ್ನೋದು. ನಾವು already N L P project pipelines ಅಲ್ಲಿ ತ್ರೀ ಸ್ಟೆಪ್ಸ್ ಕವರ್ ಮಾಡಿದೀವಿ, ರೈಟ್? ಒನ್ ಬಂದ್ಬಿಟ್ಟು ಡಾಟಾ ಕಲೆಕ್ಷನ್, ಸೆಕೆಂಡ್ ಬಂದ್ಬಿಟ್ಟು ಟೆಕ್ಸ್ಟ್ ಪ್ರೀ ಪ್ರೊಸೆಸಿಂಗ್, ಏನಾದರೂ ಅನ್ವಾಂಟೆಡ್ ಟೆಕ್ಸ್ಟ್ ಇದ್ರೆ ಅದು ನಾವು ಕ್ಲೀನ್ ಮಾಡ್ತೀವಿ, ರೈಟ್? ಮೂರನೇ ಸ್ಟೆಪ್ಪಲ್ಲಿ ಆ ಏನು ಟೆಕ್ಸ್ಟ್ ಇದೆ ಅದು ವೆಕ್ಟರ್ ಅಥವಾ ನಮ್ಮ ನ್ಯೂಮರಿಕ್ ಫಾರ್ಮಲ್ಲಿ ನಾವು ಕನ್ವರ್ಟ್ ಮಾಡ್ತಿದ್ವಿ with the help of feature extraction. ಇದು ನಾಲ್ಕನೇ ಸ್ಟೆಪ್ ಬಂದ್ಬಿಟ್ಟು ಟ್ರೈನ್ ಟೆಸ್ಟ್ ಸ್ಪ್ಲಿಟ್ ಅಂತೀವಿ. ಒಂದು ರಿಯಲ್ ಟೈಮ್ ಎಕ್ಸಾಂಪಲ್ ತಗೊಳ್ಳೋಣ. ನೋಡಿ, ನಾವು ವಿ ಟಿ ಎಲ್ ಎಕ್ಸಾಮ್ಸ್ ಬರಿತೀವಿ, ರೈಟ್? ಬರೆಯೋದ್ ಮುಂಚೆ ಡೈರೆಕ್ಟ್ ಹೋಗಿ ಬರಿತೀವಾ? ಇಲ್ಲ. So we have four months of time, right? ಅವಾಗ ನಾವು ಟ್ರೈನ್ ಮಾಡ್ಕೊಂತೀವಿ ಏನೇನು ಓದಬೇಕು ಅಂತ syllabus. So once after training ನಾವು ಅದು ನಾವು ಹೆಂಗೆ ಓದಿದೀವಿ ಅಂತ ಪರ್ಫಾರ್ಮೆನ್ಸ್ ಟೆಸ್ಟ್ ಮಾಡಬೇಕು. ಹಾಗಾಗಿ ನಾವು ಎಕ್ಸಾಮ್ಸ್ ಬರಿತೀವಿ, ರೈಟ್? ಎಕ್ಸಾಮ್ಸ್ ಬರ್ದಾದ್ಮೇಲೆ ನಮಗೆ ರಿಪೋರ್ಟ್ಸ್ ಬರುತ್ತೆ, I mean results ಬರುತ್ತೆ in the form of mark sheets. So ಅದರಲ್ಲಿ ನಮಗೆ ಎಷ್ಟು ಪರ್ಸೆಂಟ್ ಬರ್ತಿದೆ, ಎಷ್ಟು ಪ ನೀಟಾಗಿ ನೀವು ಟ್ರೈನ್ ಮಾಡ್ಕೊಂಡು ಕಲ್ತಿದ್ದೀರಾ ಅಂತ ನಮ್ಗೆ ರಿಸಲ್ಟ್ಸ್ ಗೊತ್ತಾಗುತ್ತೆ. ಅದಕ್ಕೆ ಅಕ್ಯುರೇಸಿ ಅಂತೀವಿ ಇದರಲ್ಲಿ ಮಾಡಲ್ಸಲ್ಲಿ. ಓಕೆ, machine learning ಮಾಡಲ್ಸ್ ಆಗಿರಲಿ, ಡೀಪ್ ಲರ್ನಿಂಗಲ್ಲಿ. ಓಕೆ, ಸೇಮ್ ಪ್ರೊಸೀಜರ್ ಡೀಪ್ ಲರ್ನಿಂಗಲ್ಲೂ ಇರುತ್ತೆ. ನೀವು ಏನು ಮಾಡೆಲಿಗೆ ಡಾಟಾ ಸೆಟ್ನ ಪ್ರೊವೈಡ್ ಮಾಡಿಬಿಟ್ಟು ಟ್ರೈನ್ ಮಾಡಿಸ್ತೀರಾ, ರೈಟ್? ಸೊ ಅದಕ್ಕೆ ನೀವು ಟೆಸ್ಟು ಮಾಡಬೇಕಾಗಿರುತ್ತೆ. ಅದಕ್ಕೆ ಮಾಡೆಲ್ ಇವ್ಯಾಲ್ಯೂಯೇಷನ್ ಅಂತೀವಿ. ಓಕೆ, ಸೊ ಅದರಲ್ಲಿ ಅಕ್ಯುರೇಸಿ ಸ್ಕೋರ್ಸ್ ಅದೆಲ್ಲ ಬರುತ್ತೆ. ಇದು ಟ್ರೈನ್ ಮಾಡುವ ಮುಂಚೆ ನಾವು ಏನು ಮಾಡ್ತೀವಿ, ಸೊ ನಮ್ಮ ಡಾಟಾ ಸೆಟ್ ಇದೆ. ಡಾಟಾ ಸೆಟ್ ಅಂದರೆ ಏನು? ಎಕ್ಸೆಲ್ ಶೀಟ್ ಅನ್ಕೊಳ್ಳಿ. ಓಕೆ, ಇನ್ಪುಟ್ ಇರುತ್ತೆ ಮತ್ತು ಔಟ್ಪುಟ್ ಇರುತ್ತೆ. ಅದು ಯಾವುದಾದ್ರೂ ಫಾರ್ಮಲ್ಲಿ ಡಾಟಾ ಸೆಟ್ ಇರ್ಬೋದು. Images in data set. Image ಅಂದರೆ ಫಾರ್ ಎಕ್ಸಾಂಪಲ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಡಾಗ್ ಆರ್ ಕ್ಯಾಟ್ ಅಂತ ಔಟ್ಪುಟ್ ಇರುತ್ತೆ, ರೈಟ್? ಇನ್ಪುಟ್ ಇರುತ್ತೆ ಮತ್ತು ಔಟ್ಪುಟ್ ಇರುತ್ತೆ. ಇನ್ಪುಟ್ ಅನ್ನೋದು ಇಮೇಜ್, ಔಟ್ಪುಟ್ ಅನ್ನೋದು ಡಾಗ್ ಆರ್ ಕ್ಯಾಟ್ ಅನ್ನೋದು. ಓಕೆ, ಸೊ ಅಸ್ಯೂಮ್ ಮಾಡ್ಕೊಳ್ಳಿ ಬೇರೆ different type of data set ತೊಗೊಂಡಿದ್ರೆ, ಈಗ ಹೋಮ್ ಸೇಲ್ ಪ್ರಿಡಿಕ್ಷನ್ ಅಂದರೆ ಮನೆದು ಡೀಟೇಲ್ಸ್ ಇರುತ್ತೆ. ಸೊ ಎಷ್ಟು ಸೇಲ್ ಅಲ್ಲಾಗಿದೆ ರೇಟ್ಸ್ ಅಂದ್ರೆ ಅದು ಔಟ್ಪುಟ್. ಓಕೆ, ಇನ್ಪುಟ್ ಇರುತ್ತೆ, ಔಟ್ಪುಟ್ ಇರುತ್ತೆ. ಎಕ್ಸ್ ಅಲ್ಲಿ ಇನ್ಪುಟ್, ವೈ is output ಅಂತ. ಓಕೆ, ಆ ಡಾಟಾ ಸೆಟ್ ಏನಿರುತ್ತೆ ಆ ಡಾಟಾ ಸೆಟ್ಟಿಗೆ ನಾವು ಎರಡು ಪಾರ್ಟಲ್ಲಿ ಡಿವೈಡ್ ಮಾಡಿರ್ತೀವಿ. Split the data set into two part, one is for training and another is for testing ಅಂತ. ನಾವು ಮ್ಯಾಕ್ಸಿಮಮ್ ಏಯ್ಟಿ ಪರ್ಸೆಂಟ್ ಏನು ಮಾಡ್ತೀವಿ, ಯೂಶಲಿ ಏಯ್ಟಿ ಪರ್ಸೆಂಟ್ ತಗೊಳ್ಳಿ. ಓಕೆ, ಈಗ ನೀವು ಆ ಡಾಟಾ ಸೆಟ್ಟಿಗೆ ನೀವು ಸ್ಪ್ಲಿಟ್ ಮಾಡಿದರೆ ರಿಮೈನಿಂಗ್ ಟ್ವೆಂಟಿ ಪರ್ಸೆಂಟ್ ಏನಿದೆ ಅದಕ್ಕೆ ಟೆಸ್ಟಿಂಗಿಗೆ ಕೊಡ್ತೀರಾ. ಓಕೆ, ಏಯ್ಟಿ ಪರ್ಸೆಂಟ್ ತೊಗೊಂಡ್ಬಿಟ್ಟು ಟ್ರೈನಿಂಗಿಗೆ ಕೊಡ್ತೀರಾ. ಹೆಂಗೆ ಕೊಡೋದು? ಸೊ ಈ ಟ್ರೈನ್ ಟೆಸ್ಟ್ ಸ್ಪ್ಲಿಟ್ ನಮ್ಮ ಸೈಕಿಟ್ ಲರ್ನ್ ಅಂತ ಒಂದು ಟೂಲ್ ಇದೆ. ಓಕೆ, ಆ ಸೈಕಿಟ್ ಲರ್ನ್ ಯೂಸ್ ಮಾಡ್ಕೊಂಡ್ಬಿಟ್ಟು ನಾವು ಟ್ರೈನ್ ಟೆಸ್ಟ್ ಸ್ಪ್ಲಿಟ್ ಮಾಡ್ಕೊಂತೀವಿ. ಡಾಟಾ ಸೆಟ್ನ ಬ್ರೇಕ್ ಮಾಡ್ತೀವಿ, ಡಿವೈಡ್ ಮಾಡ್ಕೊಂತೀವಿ. ಒಂದು training and another one is testing ಅಂತ. ಇಲ್ಲಿ ನೋಡ್ಬೋದು ಇಮೇಜಲ್ಲಿ. ಅಸ್ಯೂಮ್ ಮಾಡ್ಕೊಳ್ಳಿ ಇದು ಒಂದು ಡಾಟಾ ಸೆಟ್, ಒರಿಜಿನಲ್ ಡಾಟಾ ಅನ್ನೋದು ಏನು ಕಾಣ್ತಿದೆ ಡಾಟಾ ಸೆಟ್. ಸೊ ಅದರಲ್ಲಿ ಎಕ್ಸ್ ಒನ್, ಎಕ್ಸ್ ಟು ಮತ್ತು ಎಕ್ಸ್ ಪಿ ತನಕ ನಮ್ದು ಇನ್ಪುಟ್ ಅಂತೀವಿ. ಎಕ್ಸಿಗೆ ನಾವು we call it as input feature ಅಥವಾ ನಾವು ಇಂಡಿಪೆಂಡೆಂಟ್ ವೇರಿಯೇಬಲ್ ಅಥವಾ ಇಂಡಿಪೆಂಡೆಂಟ್ ಫೀಚರ್ಸ್ ಅಂತೀವಿ. ಓಕೆ, ಇನ್ಪುಟ್ ಅಥವಾ ಇಂಡಿಪೆಂಡೆಂಟ್ ವೇರಿಯೇಬಲ್ ಅಥವಾ ಇಂಡಿಪೆಂಡೆಂಟ್ ಫೀಚರ್, ಈ ಟರ್ಮಿನಾಲಜೀಸ್ ನೀವು ಮೈಂಡಲ್ಲಿ ಇಟ್ಕೊಂಡಿರಬೇಕು if you are a data scientist, N L P engineer or A and M L engineer, right? So Y ಅಂದರೆ ಔಟ್ಪುಟ್, ಅದಕ್ಕೆ ಟಾರ್ಗೆಟ್ ಅಂತ ಕರಿತೀವಿ, ಔಟ್ಪುಟ್ ಅಂತ ಕರಿತೀವಿ, or dependent variable or dependent feature ಅಂತ ಕರಿತೀವಿ. ಯಾವುದಾದ್ರೂ ಒನ್ ಟರ್ಮ್ ನಿಮ್ಮ ಮೈಂಡಲ್ಲಿ ಬಂದಿದ್ರೆ ಸೊ ಅನ್ಕೊಳ್ಳಿ ಅದು ಔಟ್ಪುಟ್ ಅಂತ.
ಓಕೆ, ಸೊ ಈಗ ಡಾಟಾ ಸೆಟ್ ಇದೆ, ಅಸ್ಯೂಮ್ ಮಾಡ್ಕೊಳ್ಳಿ ಟೆನ್ ಡಾ ಟೆನ್ ರೋಸ್ ಇದೆ ಅನ್ಕೊಳ್ಳಿ. ಓಕೆ, ಟೆನ್ ರೋಸ್ ಅಲ್ಲಿ ಏಯ್ಟ್ ರೋಸ್ ನೀವು ಟ್ರೈನಿಂಗ್ ಕೊಡ್ಬೇಕಾಗತ್ತೆ. ಎಷ್ಟು? Eight rows training. So remaining two rows ಏನಿದೆ ಅದಕ್ಕೆ ಟೆಸ್ಟಿಂಗ್ ಕೊಡ್ಬೇಕಾಗತ್ತೆ, ಯಾಕೆ ಮಾಡೆಲ್ ಇವ್ಯಾಲ್ಯೂಯೇಟ್ ಮಾಡಬೇಕಾಗಿರುತ್ತೆ, ಅದಕ್ಕೋಸ್ಕರ. ಸೊ ನೋಡಿ, ಫುಲ್ ಡಾಟಾಗೆ ನಾವು ಸೆವೆಂಟಿ ಪರ್ಸೆಂಟ್ ಟ್ರೈನಿಂಗ್ ಕೊಟ್ಟಿದ್ದೀವಿ, ಹಂಗಂದ್ರೆ ರಿಮೈನಿಂಗ್ ಥರ್ಟಿ ಪರ್ಸೆಂಟ್ ನಾವು ಟೆಸ್ಟ್ ಅಂಡ್ ವ್ಯಾಲಿಡೇಷನ್ ಮಾಡೋಕ್ಕೆ, ಅಂದ್ರೆ ಮಾಡೆಲ್ ಇವ್ಯಾಲ್ಯೂಯೇಟ್ ಮಾಡಕ್ ಕೊಡ್ತೀವಿ. ಓಕೆ, ಸೊ ನೀವು ಯಾವಾಗ ನೀವು ಏನ್ ಮಾಡೆಲ್ ಇದೆ ಆ ಮಾಡೆಲ್ಗೆ ಏಯ್ಟಿ ಪರ್ಸೆಂಟ್ ಡಿವೈಡ್ ಮಾಡಿ ಕೊಟ್ಟಿದ್ರೆ ನೋಡಿ, ಫಸ್ಟ್ ಪಾರ್ಟ್ ನಾವು ಏನ್ ಮಾಡ್ತೀವಿ, training training data eighty percent ಕೊಟ್ಟಿದ್ರೆ ನಮ್ಗೆ ಏನ್ ಇನ್ಪುಟ್ ಇದೆ ಇದಕ್ಕೆ ಎಕ್ಸ್ ಟ್ರೈನ್ ಅಂತೀವಿ. ಓಕೆ, ಏನ್ ಔಟ್ಪುಟ್ ಇದೆ ಅದಕ್ಕೆ ವೈ ಟ್ರೈನ್ ಅಂತೀವಿ. ಓಕೆ, ಸಿಮಿಲರ್ಲಿ ನಾವು twenty percent of data, okay, so ನಾವು ಟೆಸ್ಟಿಂಗ್ ಕೊಡ್ಬೇಕಾಗತ್ತೆ. ಸೊ ಇನ್ ಇನ್ಪುಟ್ ಫ್ಯೂಚರ್ಸಿಗೆ ಎಕ್ಸ್ ಒನ್ ಎಕ್ಸ್ ಟು, ಆ ಇನ್ಪುಟ್ ಫ್ಯೂಚರಿಗೆ ಎಕ್ಸ್ ಅಂಡರ್ ಸ್ಕೋರ್ ಟೆಸ್ಟ್ ಅಂತೀವಿ, ಔಟ್ಪುಟ್ ಫ್ಯೂಚರಿಗೆ ವೈ ಅಂಡರ್ ಸ್ಕೋರ್ ಟೆಸ್ಟ್. So ಮೇಲ್ಗಡೆ ಟ್ರೈನಿಂಗ್ ಇಂದ, ಕೆಳಗಡೆ ಟೆಸ್ಟಿಂಗ್ ಇಂದು. ಓಕೆ, ಸೊ I hope ನಿಮಗೆ ನಾಲ್ಕು ವೇರಿಯೇಬಲ್ಸ್ ಏನು ಅಂತ ಗೊತ್ತಾಯ್ತು. ಸೊ ಇಲ್ಲಿ ನೋಡಿ, ಕಂಪ್ಲೀಟ್ ಡಾಟಾ ಸೆಟ್ ಇದೆ. ಸೊ ಆ ಡಾಟಾ ಸೆಟ್ ಅಲ್ಲಿ ಟ್ರೈನಿಂಗ್ ಸಮ್ ಪಾರ್ಟ್ ತಕೊಂಡಿದ್ದೀರಾ, ಜಾಸ್ತಿ ನಾವು ಟ್ರೈನಿಂಗಿಗೆ ಕೊಡ್ಬೇಕಾಗತ್ತೆ, ಸಮ್ ಸ್ಮಾಲ್ ಪಾರ್ಟ್ ನಾವು ಟೆಸ್ಟಿಂಗಿಗೆ ಕೊಡೋದು. ಯೂಶಲಿ ಸ್ಟ್ಯಾಂಡರ್ಡ್ ಆಗಿ ಏಯ್ಟಿ ಪರ್ಸೆಂಟ್ ಟ್ರೈನಿಂಗಿಗೆ ಕೊಡ್ತೀವಿ, ಟ್ವೆಂಟಿ ಪರ್ಸೆಂಟ್ ಟೆಸ್ಟಿಂಗ್. ಓಕೆ, ನಮ್ಮ ಹತ್ರ ನಾಲ್ಕು ವೇರಿಯೇಬಲ್ ಸಿಗ್ತಿದೆ ಅಲ್ಲ, X train, Y train, X test, Y test ಅಂತ ಹೇಳಿ. ಓಕೆ, ಎಕ್ಸ್ ಅನ್ನೋದು ನಮ್ದು ಇನ್ಪುಟ್, ಇದೆಲ್ಲ ಇನ್ಪುಟ್, ವೈ ಅನ್ನೋದು ಔಟ್ಪುಟ್. ಓಕೆ, ಈಗ ನಾವು ಪ್ರಾಕ್ಟಿಕಲ್ ಇಂಪ್ಲಿಮೆಂಟೇಷನ್ ಮಾಡೋಣ. ಓಕೆ, ನಾನು ಒಂದು ಫೋಲ್ಡರ್ ಕ್ರಿಯೇಟ್ ಮಾಡಿದ್ದೀನಿ, right, N L P projects ಅಂತ. ಅದ್ರ ಒಳಗೆ ಡಾಟಾ ಸೆಟ್ ಇದೆ, ಬೈನರಿಫಿಕೇಶನ್ ಶಾಂಪಲ್ ಅನ್ನೋದು ಡಾಟಾ ಸೆಟ್. ಈ ಡಾಟಾ ಸೆಟ್ ಹೇಗೆ ಕಾಣುತ್ತೆ ಒಂದ್ಸತಿ ನೋಡ್ಕೊಳ್ಳೋಣ, ಆಮೇಲೆ ಅದಕ್ಕೆ Train Test Split ಮಾಡೋಣ. ನೋಡಿ, ಈ ತರ ನಮ್ ಡಾಟಾ ಸೆಟ್ ಕಾಣ್ತಿದೆ. ಬೇಸಿಕಲಿ ಅಸ್ಯೂಮ್ ಮಾಡ್ಕೊಳ್ಳಿ ಇದು ಮಾಲಿನ್ data set. Okay, so age ಇದೆ, ಅವಳು ರೆಸ್ಪೆಕ್ಟಿವ್ ಸ್ಯಾಲರಿ ಇದೆ, ಓಕೆ, ಎಕ್ಸ್ಪೀರಿಯನ್ಸ್ ಇದೆ, ಅವರು ಫೀಮೇಲ್ ಅಂತೆ, ಹೆಚ್ ಆರ್ ಡಿಪಾರ್ಟ್ಮೆಂಟಿಗೆ ಬಿಲಾಂಗ್ ಆಗೋದು, ಎಜುಕೇಶನ್ ಬ್ಯಾಚುಲರ್ಸ್ ಅಂತ. ಸೊ ಇದು ಇಗ್ನೋರ್ ಮಾಡಿ. ಓಕೆ, ಲೊಕೇಶನ್ ಸ್ಕೋರ್ ಸಮಥಿಂಗ್ ಏನೋ ಇದೆ ಅದು. ಓಕೆ, ಸೊ ಅವಳು ತಗೊಂಟಾರ ಇಲ್ವಾ ಅಂತ ಫೈಂಡ್ ಔಟ್ ಮಾಡ್ತದೆ. ಝೀರೋ ಅನ್ನೋದು ಅವಳು ತಗೊಳಲ್ಲ ಅಂತ ಅರ್ಥ. ಓಕೆ, ಸೊ ಇನ್ನೊಬ್ರು ಇದ್ದಾರೆ ಫಿಮೇಲ್, ಅವಳು ತಗೊಳಲ್ಲ ಅಂತ. ಸೊ ಇನ್ನೊಂದು ಮೇಲ್ ಇದೆ, ಸೊ ಮೇಲ್ ರೆಕಾರ್ಡ್. ಓಕೆ, ಅವ್ರದ್ದು ಇದು ಇನ್ಪುಟ್. ಓಕೆ, ಇದು ಬೇಸಿಕಲಿ ಇಲ್ಲಿಂದ ಇಲ್ಲಿ ತನಕ ಏನ್ ಕಾಣ್ತಿದೆ ಇನ್ಪುಟ್, ಪರ್ಚೇಸ್ ಅನ್ನೋದು ನಮ್ದು ಔಟ್ಪುಟ್. ಓಕೆ, ವೈ ಇದು ಎಕ್ಸ್, ಇದು Y. Okay, so over all ಆಗಿ ನಾವು ನೋಡಿದ್ರೆ, ಸ್ಕ್ರಾಲ್ ಮಾಡಿದ್ರೆ ನಮ್ದು ಎಷ್ಟು ರೆಕಾರ್ಡ್ಸ್ ಇದೆ ಓವರ್ ಆಲ್ ಆಗಿ. ಸೊ ಓವರ್ ಆಲ್ ಆಗಿ ನನ್ನ ಹತ್ರ ಟೂ ಹಂಡ್ರೆಡ್ ರೆಕಾರ್ಡ್ಸ್ ಇದೆ. Okay, first two hundred and one ಯಾಕೆ, ಅದು ಫಸ್ಟ್ ರೆಕಾರ್ಡ್ is ನಮ್ಮ ಹೆಡ್ಡಿಂಗ್. ಓಕೆ, ಅದು ಎಕ್ಸ್ಕ್ಲೂಡಿಂಗ್ ಬಿಟ್ಬಿಟ್ಟು ಇನ್ನೂರು ರೆಕಾರ್ಡ್ ಇದೆ, ಅದು ಏಯ್ಟಿ ಪರ್ಸೆಂಟ್ ಈಗ ಕೊಡಬೇಕು. ಓಕೆ, ಇನ್ನೂರಲ್ಲಿ ಏಯ್ಟಿ ಪರ್ಸೆಂಟ್ ನಾವು ಟ್ರೈನಿಂಗಿಗೆ ಕೊಡಬೇಕಾಗುತ್ತೆ, ಟ್ವೆಂಟಿ ಪರ್ಸೆಂಟ್ ಟೆಸ್ಟಿಂಗ್. ಅದು ಸ್ಪ್ಲಿಟ್ ಮಾಡ್ಕೊಳ್ಬೇಕು. ಸ್ಪ್ಲಿಟ್ ಹೇಗೆ ಮಾಡ್ತಿದ್ಯೋ ಈಗ ನಾವು ನೋಡೋಣ. ಓಕೆ, ಸೊ ನಾನು ಏನು ಮಾಡ್ತೀನಿ, ಜುಪಿಟರ್ ನೋಟ್ಬುಕ್ ಏನಿದೆ ಅದು ಲಾಂಚ್ ಮಾಡ್ಕೊತೀನಿ. ಇಲ್ಲಿ ಹೋಗ್ಬಿಟ್ಟು ಪಾತಲ್ಲಿ ಜುಪೈಟರ್ ನೋಟ್ ಬುಕ್ ಅಂತ ನಾನು ಟೈಪ್ ಮಾಡಿದ ತಕ್ಷಣನೇ ನನ್ನ ಜುಪೈಟರ್ ನೋಟ್ಬುಕ್ ಏನಿದೆ ಡೈರೆಕ್ಟಾಗಿ ಲಾಂಚ್ ಆಗುತ್ತೆ, ರೈಟ್?
ಓಕೆ, ಸೊ ನನ್ನ ಜುಪಿಟರ್ ಎ ನೋಟ್ಬುಕ್ ಏನಿದೆ ಅದು ಸಕ್ಸಸ್ಫುಲಿ ಲಾಂಚ್ ಆಗ್ತಿದೆ. ಓಕೆ, ನಾವು ನೋಡ್ಬೋದು ಜುಪಿಟರ್ ನೋಟ್ಬುಕ್ ಏನಿದೆ ಅದು ಸಕ್ಸಸ್ಫುಲಿ ಲಾಂಚ್ ಆಗಿದೆ, ರೈಟ್? ಇದೆಲ್ಲ ಫೈಲ್ಸ್ ಇತ್ತು. ಮತ್ತೆ ಇದು ಎರಡು ನೋಡಿ, ವೆರಿ ಇಂಪಾರ್ಟೆಂಟ್. ನೀವು ಎಲ್ಲಿ ವರ್ಕ್ ಮಾಡ್ತಿದ್ದೀರಾ, ಎಲ್ಲಿ ಫೈಲ್ ಕ್ರಿಯೇಟ್ ಮಾಡ್ತಿದ್ದೀರಾ, ಆ ಜಾಗದಲ್ಲಿ ಎಲ್ಲ ನಿಮ್ಮದು ಡಾಟಾ ಸೆಟ್ಸ್ ಇರಬೇಕು. ಓಕೆ, not only here, ನೀವು ಫ್ಯೂಚರಲ್ಲಿ ಏನಾದರೂ ಪ್ರಾಜೆಕ್ಟ್ಸ್ ಕ್ರಿಯೇಟ್ ಮಾಡಿ ಕರೆಕ್ಟಾಗಿ ಆ ಫೋಲ್ಡರ್ ಒಳಗೆ ಡಾಟಾ ಸೆಟ್ಸ್ ಇರಬೇಕು. ಓಕೆ, ಇಲ್ಲಾಂದ್ರೆ ಮ್ಯಾನ್ಯುಯಲ್ ಆಗಿ ನಾವು ಪಾತ್ನ ತಗೊಂಡ್ ಬಂದು ಸೆಟ್ ಔಟ್ ಮಾಡಬೇಕಾಗುತ್ತೆ. So let's create one file. Okay, assume ಮಾಡ್ಕೊಳ್ಳಿ ನಾನು ಒಂದು Python ಫೈಲ್ನ ಕ್ರಿಯೇಟ್ ಮಾಡ್ತಿದ್ದೀನಿ. ಓಕೆ, ಈ Python ಫೈಲಿಗೆ ಏನಾದರೂ ಎಕ್ಸ್ ನೇಮ್ ಕೊಡೋಣ. Fine. So train test split code ಅಂತ ಹೇಳಿ ಬಿಟ್ಟು ರೀನೇಮ್ ಮಾಡ್ಕೊತೀನಿ. Okay, train test split code ಅಂತ ಬರೀತೀನಿ. ಓಕೆ, ಏನಾದರೂ ಕೊಟ್ಬಿಡಿ. ಓಕೆ, ಸೊ ಫೈನ್. ಸೊ ನನ್ನ ಡಾಟಾ ಸೆಟ್ಟಿಂದ ಹೆಸರು ಏನು? Binary classification sample dot C S V, right? So first thing ನಾನು ಅದು ಇಂಪೋರ್ಟ್ ಮಾಡ್ಕೊತೀನಿ. ನಂಗೆ ಗೊತ್ತು ಪಾಂಡಾಸ್ ಮುಖಾಂತರ ಇಂಪೋರ್ಟ್ ಮಾಡ್ಕೊಬೋದು. ಪಾಂಡಾಸ್ ಅನ್ನೋದು ಒಂದು ಸಪ್ರೇಟಾಗಿ ಸೀರೀಸ್ ಮಾಡಿದ್ದೀನಿ. ಅದರಲ್ಲಿ ನೀಟಾಗಿ ಹೇಗೆ ಡಾಟಾ ಸೆಟ್ ಮೇಲೆ ಆಪರೇಷನ್ಸ್ ಇದೆ, ಹೇಗೆ ವರ್ಕ್ ಮಾಡೋದು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಬಟ್ ಆಸ್ ಆಫ್ now ಪ್ರಾಜೆಕ್ಟ್ಸಿಗೆ ಏನು ಬೇಕಾಗಿರೋಂಥದ್ದು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಓಕೆ, ಪಾಂಡಾಸ್ ಅಂತ ಹೇಳ್ಬಿಟ್ಟು ಆಸ್ ಪಿ ಡಿ ಅಂತ ಇಟ್ಕೊಂಡಿರ್ತೀನಿ. ಓಕೆ, ಯೂಸಿಂಗ್ ಡಿ ಎಫ್ ಅಂತ ಹೇಳ್ಬಿಟ್ಟು ಒಂದು ವೇರಿಯೇಬಲ್ ಕ್ರಿಯೇಟ್ ಮಾಡ್ತೀನಿ. Okay, P D dot read underscore C S V ಅಂತ ಒಂದು ಮೆಥಡ್ ಇದೆ. ಅದ್ರ ಒಳಗೆ ಆ ಫೈಲ್ ನೇಮ್ನ ಪಾಸ್ ಮಾಡಬೇಕಾಗತ್ತೆ. ನಾನು ಯೂಸ್ ಮಾಡೋದು ಈ data set, right? Binary classification underscore sample dot C S V, C R F ಫಾರ್ಮಲ್ಲಿ ಇರುತ್ತೆ. ಓಕೆ, ಈಗ ನಾನು ಡಿ ಎಫ್ ಅಂತ ರನ್ ಮಾಡಿದ್ರೆ ನನ್ನ ಏನು ಡಾಟಾ ಸೆಟ್ ಇದೆ ಅದು ಲೋಡ್ ಆಗಿ ಬರುತ್ತೆ. ನೋಡ್ಬೋದು ನಾವು, ರೈಟ್? ಇದು ಕಂಪ್ಲೀಟ್ ನಾವು ಡಾಟಾ ಸೆಟ್ ಏನು ಮಾಡಿದೆ ಅದು ಲೋಡ್ ಆಗಿದೆ. ಎಲ್ಲ ಓವರ್ ಆಲ್ ಆಗಿ ನಮ್ದು ಎಷ್ಟು ರೆಕಾರ್ಡ್ಸ್ ಇದೆ? Two hundred records and eight columns, right? Age, salary, experience, gender, department ಎಲ್ಲ ಸೇರ್ಬಿಟ್ಟು ಏಯ್ಟ್ ಕಾಲಮ್ಸ್ ಇದೆ. ಸೊ ನಾನು ಟಾಪ್ ಫೈವ್ ರೆಕಾರ್ಡ್ಸ್ ನೋಡಬೇಕು, ಎಲ್ಲ ನೋಡೋದು ಬೇಡ ಅಂದರೆ ನಾವು ಡಾಟ್ ಹೆಡ್ ಅಂತ ಬರೆದ್ರೆ ನಮ್ಮ ಟಾಪ್ ಫೈವ್ ರೆಕಾರ್ಡ್ಸ್ ಬರುತ್ತೆ, ರೈಟ್? ಇದೆಲ್ಲ ಗೊತ್ತಿತ್ತು, ಝೀರೋ ಇಂದ ಫೋರ್ ತನಕ ಫೈವ್ ರೆಕಾರ್ಡ್ಸ್ ಇದೆ. ಈ ಡಾಟಾಗೆ ನಾವು ಟ್ರೈನ್ ಟೆಸ್ಟ್ ಸ್ಪ್ಲಿಟ್ ಮಾಡೋದು ಮುಂಚೆ ನಾವು ಎಕ್ಸ್ ಆಕ್ಸಿಸ್ ಮತ್ತೆ ವೈ ಆಕ್ಸಿಸ್ ಅಲ್ಲಿ ಸ್ಪ್ಲಿಟ್ ಮಾಡ್ಕೊಳ್ಳೋಣ, ಅಂದ್ರೆ ಇನ್ಪುಟ್ ಮತ್ತೆ ಔಟ್ಪುಟ್ ಅಂತ. ಓಕೆ, ನಾನು ಬರೀತೀನಿ ಸ್ಪ್ಲಿಟ್ ಇಂಟು ಇನ್ಪುಟ್ ಅಂದ್ರೆ ನಥಿಂಗ್ ಬಟ್ ನಂದು X, okay, so and output ಅಂತ ಬರೀತೀನಿ. ಔಟ್ಪುಟ್ ನಥಿಂಗ್ ಬಟ್ ನಂದು Y, right? So X, so X ಹೆಂಗ್ ನನ್ಗೆ ಎಕ್ಸ್ ಹೆಂಗ್ ತಗೊಂಡೋದು? ಎಕ್ಸ್ ಅಂದ್ರೆ age, salary, experience, gender, department, education ಮತ್ತೆ ಏನು ಲೊಕೇಶನ್ ಸೋರ್ಸ್ ಇದೆ ಅದು. ಸೊ ನಾನು ಏನ್ ಮಾಡ್ತೀನಿ, ಡ್ರಾಪ್ ಅಂತ ಹೇಳಿ ಹಾಕ್ಬಿಡ್ತೀನಿ. ಓಕೆ, ಡ್ರಾಪ್. ಓಕೆ, ಇಲ್ಲಿ ಡ್ರಾಪ್ ಅಂತ ಹೇಳ್ಬಿಟ್ಟು ನಾವು ಏನ್ ಡ್ರಾಪ್ ಮಾಡ್ಬೇಕಾಗಿರುತ್ತೆ ಈ ಕಾಲಮ್. ಓಕೆ, ನೋಡಿ ಈ ಕಾಲಮ್ ಡ್ರಾಪ್ ಮಾಡ್ಬಿಟ್ರೆ ರಿಮೈನಿಂಗ್ ಎಲ್ಲ ಕಾಲಮ್ ಉಳಿಯುತ್ತೆ. ಓಕೆ, ಇದು ಶಾರ್ಟ್ ಹ್ಯಾಂಡ್ ಪ್ರಾಪರ್ಟಿ. ಸುಮಾರು ವೇಸ್ ಇದೆ, ನಾನು ಪಾಂಡಾಸ್ ಕಲಿಸುವಾಗ ಎಲ್ಲ ಹೇಳ್ಕೊಟ್ಟಿದ್ದೀನಿ. ಓಕೆ, ಈ ಬೇಸಿಕ್ ವೇ ಫಾಲೋ ಮಾಡ್ಕೊಳ್ಳೋಣ. ಓಕೆ, ಸೊ ಕಾಲಮ್ಸ್ ಅಂತ ಹೇಳ್ಬಿಟ್ಟು ನಾನು ಯಾವ ಕಾಲಮ್ ಮಾಡಬೇಕು, ನಾನು ಮಾಡಬೇಕು ಪರ್ಚೇಸ್ ಕಾಲಮ್ನ ಡ್ರಾಪ್ ಮಾಡಬೇಕು. ಓಕೆ, ಸೊ ಕಾಮ ಬರ್ದ್ಬಿಟ್ಟು ಆಕ್ಸಿಸ್ ಕೊಡ್ಬೇಕಾಗತ್ತೆ. Axis is equal to one. One ಯಾಕೆ? ಕಂಪ್ಲೀಟ್ ಕಾಲಮ್ನ ಡ್ರಾಪ್ ಮಾಡ್ತಿದ್ದೀನಿ. ಈಗ ಝೀರೋ ಕೊಟ್ಬಿಟ್ರೆ ರೋ ಡ್ರಾಪ್ ಮಾಡ್ತಿರೋದು. ನನ್ಗೆ ರೋ ಡ್ರಾಪ್ ಮಾಡೋದು ಬೇಡ, ನನಗೆ ಬೇಕು ಕಾಲಮ್ ಡ್ರಾಪ್, ಸೊ that ಇದೆಲ್ಲ ಹಂಗೆ ಉಳ್ಕೊಂಡ್ ಬಿಡ್ಲಿ ಅಂತ. ಓಕೆ, ಸೊ ನಂದು ಇನ್ಪುಟ್ ಅಲ್ಲ, ಸೊ ಅದು ಒಂದು ಅದು ಒಂದು ಬಿಟ್ಬಿಟ್ಟು ಎಲ್ಲ ಬೇಕು ನನಗೆ. ಸೊ ಡ್ರಾಪ್ ಮಾಡಿಬಿಡ್ತೀನಿ. ಈಗ ಎಕ್ಸ್ ಪ್ರಿಂಟ್ ಮಾಡಿದ್ರೆ let's try to see. ನೋಡಿ ಇಲ್ಲಿ ಏನಿದೆ ಪರ್ಚೇಸ್, ಅದು ಡ್ರಾಪ್ ಆಗೋಗಿದೆ, ರೈಟ್, ಸಕ್ಸಸ್ಫುಲಿ. ಓಕೆ, ನೆಕ್ಸ್ಟ್ ನನ್ಗೆ ಬೇಕು ವೈ. ವೈ ಅಂದ್ರೆ ಏನು? ಡಿ ಎಫ್. ನೀವು ಡೈರೆಕ್ಟ್ ಆಗಿ ಏನು ಪರ್ಚೇಸ್ ಇದೆ ಅದು ಬರೀಬಹುದು. ಓಕೆ, ಸೊ ವೈ ಅಂತ ಪ್ರಿಡಿಕ್ಟ್ ಮಾಡಿದ್ರೆ ನೋಡಿ ಬರೇ ವೈ ಕಾಲಮ್ ಇಂದ ಎಲ್ಲ ಡಾಟಾ ಬರ್ತಿದೆ. ಓಕೆ, ನಾವು ಸಕ್ಸಸ್ಫುಲಿ ಎಕ್ಸ್ ಅಂಡ್ ವೈ ಅಲ್ಲಿ ಡ್ರಾಪ್ ಅಂದ್ರೆ ಸ್ಪ್ಲಿಟ್ ಮಾಡ್ಕೊಂಡ್ಬಿಟ್ವಿ. ಈಗ ನಾವು ಮೇನ್ ಥಿಂಗ್ ಮಾಡಬೇಕು, ರೈಟ್? ಏನ್ main thing? Main thing train test split ಮಾಡಬೇಕು. ಈಗ ಮಾಡೋಣ train test split. Okay, so ನಮ್ಗೆ ಗೊತ್ತು ನಾಲ್ಕು ಪ್ಯಾರಾಮೀಟರ್ಸ್, ನಮ್ ನಾಲ್ಕು ಪ್ಯಾರಾಮೀಟರ್ಸ್ ಬರುತ್ತೆ, right? X train, X test, Y train, Y test ಅಂತ. ಸೊ ಅದು ಬರಿಬೇಕಾಗತ್ತೆ. Okay, X train comma X test, similarly Y train comma Y test. Okay, so ಇದಕ್ಕೆ ಒಂದು ಇಂಪೋರ್ಟ್ ಮಾಡ್ಕೊಳ್ಬೇಕಾಗಿರತ್ತೆ. ಏನು? So from S K learn dot model underscore selection import train test split ಅಂತ ಬರಿಬೇಕು. ಓಕೆ, ಸೊ ಈ ಟ್ರೈನ್ ಟೆಸ್ಟ್ ಸ್ಪ್ಲಿಟ್ ಅನ್ನೋದು ಒಂದು ಲೈಬ್ರರಿ ಯಾವ ಎಲ್ಲಿಂದ ಸಿಗುತ್ತೆ ನನಗೆ? S K learn, scikit learn ಇಂದ ಸಿಗುತ್ತೆ. ನಿಮ್ಮ ಹತ್ರ ಸೈಕಿಟ್ ಲರ್ನ್ ಇಲ್ಲ ಅಂದ್ರೆ ನೀವು just pip install scikit hyphen learn ಅಂತ ಟೈಪ್ ಮಾಡಿ. ಓಕೆ, ಟೈಪ್ ಮಾಡಿ ರನ್ ಮಾಡಿ, ಆಟೋಮೆಟಿಕ್ ಇನ್ಸ್ಟಾಲ್ ಆಗುತ್ತೆ. ನೀವು ಆ ಅದ್ರ ಮುಖಾಂತರ S K learn dot model selection ಅನ್ನೋದು ಒಂದು ಲೈಬ್ರರಿ, ಅದರಿಂದ ನಾವು ಟ್ರೈನ್ ಟೆಸ್ಟ್ ಸ್ಪ್ಲಿಟ್ ಅನ್ನೋದು ಒಂದು ಲೈಬ್ರರಿನ ಇಂಪೋರ್ಟ್ ಮಾಡ್ಕೊಂತಿದ್ದೀವಿ. ಓಕೆ, ನಾನು ಏನು ಲೈಬ್ರರಿ ಬರ್ದಿದ್ದೀನಿ, ಟ್ರೈನ್ ಟೆಸ್ಟ್ ಸ್ಪ್ಲಿಟ್ ಇದೆ, ಅದ್ರ ಒಳಗೆ ಎಕ್ಸ್ ಹಾಕ್ತೀನಿ ಮತ್ತೆ ವೈ ಹಾಕ್ತೀನಿ. ಓಕೆ, ಇನ್ನೊಂದು ಟೆಸ್ಟ್ ಸೈಜ್ ಕೊಡಬೇಕಾಗತ್ತೆ. ಟೆಸ್ಟ್ ಸೈಜ್ ಅಂದ್ರೆ ಏನು? ನಾನು ಟೆಸ್ಟಿಂಗಿಗೆ ಎಷ್ಟು ಪರ್ಸೆಂಟ್ ಕೊಡ್ತಿದ್ದೀನಿ ಅಂತ. ನಾನು ಫಾರ್ ಎಕ್ಸಾಂಪಲ್ ಪಾಯಿಂಟ್ ಟೂ ಅಂತ ಬರೀತೀನಿ, ಅಂದ್ರೆ twenty percent. Remaining point point eight ಅನ್ನೋದು ಏನು? ಏಯ್ಟಿ ಪರ್ಸೆಂಟ್ ಅಂತ. ಓಕೆ, ಅದು ಟ್ರೈನಿಂಗಿಗೆ ಹೋಗ್ಬಿಡತ್ತೆ. ನೀವು ಇದು ಮ್ಯಾಂಡೇಟರಿ ಟೆಸ್ಟ್ ಸೈಜ್ ಬರೆಯೋದಲ್ಲ, ನೀವು ಟ್ರೈನ್ ಸೈಜ್ ಆದರೂ ಬರಿಬೋದು, ಪಾಯಿಂಟ್ ಏಯ್ಟ್ ಅಂತ ಬರೀರಿ. ಓಕೆ, ನಾನು ಟೆಸ್ಟ್ ಸೈಜ್ ಅಂತ ಕೊಟ್ಟಿರ್ತೀನಿ. ಆಮೇಲೆ ರ್ಯಾಂಡಮ್ ಸ್ಟೇಟ್ ಅಂತ ಸಿಗುತ್ತೆ, random underscore state is equal to ನಾನು ರ್ಯಾಂಡಮ್ ಆಗಿ ಫಾರ್ಟಿ ಟೂ ಅಂತ ಕೊಡ್ತೀನಿ. ಓಕೆ, ಅದು ಫಾರ್ಟಿ ಟೂ ವೇರಿಯೇಬಲ್ಸ್ನ ಪಿಕ್ ಪಿಕ್ ಮಾಡ್ಕೊಂಡ್ಬಿಟ್ಟು ಅದು ರಿಪಿಟೇಷನ್ ಆಗಿ ತಗೊಳತ್ತೆ. ಓಕೆ, ಪಿಕ್ ಮಾಡ್ಕೊಂಡು ಟ್ರೈನಿಂಗ್ ಮಾಡುತ್ತೆ. Okay, that's doesn't matters here. ನಾನು ರನ್ ಮಾಡ್ತೀನಿ. ಓಕೆ, ನಾವು ನೋಡ್ಬೋದು ಸಕ್ಸಸ್ಫುಲಿ ನಾವು ಟ್ರೈನ್ ಟೆಸ್ಟ್ ಸ್ಪ್ಲಿಟ್ ಮಾಡಿದೀವಿ, ರೈಟ್? ಈಗ ನಾನು ಎಕ್ಸ್ ಟ್ರೈನ್ ನೋಡೋಣ. ಓಕೆ, ಸೊ ನಾನು ಡಿ ಎಫ್ ಇಂದು ಡಾಟ್ ಶೇಪ್ ನೋಡಿದ್ರೆ ಸೊ ಓವರ್ ಆಲ್ ಆಗಿ ಎಷ್ಟು ರೆಕಾರ್ಡ್ಸ್ ಇತ್ತು? ರೋಸ್ ಟೂ ಹಂಡ್ರೆಡ್ ರೋಸ್ ಇತ್ತು, ಕಾಲಮ್ಸ್ ಬಂದ್ಬಿಟ್ಟು ಏಯ್ಟ್ ಇತ್ತು. ಈಗ ಎಕ್ಸ್ ಟ್ರೈನ್ ಮತ್ತೆ ನಾವು ಸ್ಪ್ಲಿಟ್ ಮಾಡಿದೀವಿ, right? So eighty percent training, twenty percent testing ಕೊಟ್ಟಿದ್ದೀವಿ. ಎಕ್ಸ್ ಟ್ರೈನ್ ಅಲ್ಲಿ ನಂದು ಬೇಸಿಕಲಿ ಎಕ್ಸ್ ಟ್ರೈನ್ ಅಲ್ಲಿ ಅಂದ್ರೆ ಇನ್ಪುಟ್ ಡಾಟ್ ಶೇಪ್ ಮಾಡಿದ್ರೆ ಎಷ್ಟಿದೆ ನೋಡಿ, ಸಿಕ್ಸ್ಟಿ ಒನ್ ಸಿಕ್ಸ್ಟಿ ಅಂತ ಇದೆ. ಸಿಮಿಲರ್ಲಿ ಟ್ರೈನ್, ಓಕೆ ನೋಡಿ ಸಿಕ್ಸ್ಟಿ. ಹಂಗೆ ನಾನು ಎಕ್ಸ್ ಟೆಸ್ಟ್ ನೋಡಿದ್ರೆ ಡಾಟ್ ಶೇಪ್ ನೋಡಿದ್ರೆ ಶೇಪ್ ಇಂದ ನನಗೆ ಎಷ್ಟು ಸೈಜ್ ಇದೆ ಅಂತ ಗೊತ್ತಾಗುತ್ತೆ. ನೋಡಿ ಸಿಕ್ಸ್ಟಿ ಇತ್ತು, ಟೂ ಹಂಡ್ರೆಡ್ ಅಲ್ಲಿ ಒನ್ ಸಿಕ್ಸ್ಟಿ ಹೋಯ್ತು, ಏಯ್ಟಿ ಪರ್ಸೆಂಟ್ ಹೋಯ್ತು, forty percent forty rows testing ಹೋಗಿದೆ. ಓಕೆ, ಸಿಮಿಲರ್ಲಿ ನೀವು ವೈ ಟೆಸ್ಟ್ ಅಂತ ಹೇಳ್ಬಿಟ್ಟು ಡಾಟ್ ಶೇಪ್ ಅಂತ ನೋಡ್ಬೋದು, ರೈಟ್? ಫಾರ್ಟಿ ಇದು ಕಾಲಮ್, ರೈಟ್? ಔಟ್ಪುಟ್ ನಂದು, ಇದು ಇನ್ಪುಟ್ ಇಂದು ಎಕ್ಸ್ ಫೀಚರ್.
I hope ಇಲ್ಲಿ ತನಕ ಗೊತ್ತಾಯ್ತು ಅನ್ಸುತ್ತೆ. ಈಗ ನಾವು ಏನ್ ಪ್ರಾಜೆಕ್ಟ್ ಇದೆ ನಮ್ದು, ಈ ಪ್ರಾಜೆಕ್ಟ್ ಅಲ್ಲಿ ಅಪ್ಲೈ ಮಾಡೋಣ. ನಾವು ಮಾಡ್ತಿರೋದು project sarcasm detection. I hope ನಿಮಗೆ ಪ್ರೀವಿಯಸ್ ಎಲ್ಲ ನೋಡಿದೀವಿ ಅನ್ಸುತ್ತೆ, ಆ ಪ್ರಾಜೆಕ್ಟ್ ಮೇಲೆ ವರ್ಕ್ ಮಾಡ್ತಿದ್ದಿದ್ದು. ಓಕೆ, ಸೊ ನನ್ನ ಹತ್ರ ಒಂದು ಸ ಒಂದು ಕೋಡ್ ಇದೆ, ರೈಟ್, ಸರ್ಕ್ಯಾಸಮ್ ಡಿಟೆಕ್ಷನ್. ಅದಕ್ಕೆ Train Test Split apply ಮಾಡಿ ಚೆಕ್ ಮಾಡೋಣ. ಓಕೆ, ಸೊ ಒಂದ್ಸತಿ ಓವರ್ ವ್ಯೂ ಕೊಟ್ಬಿಡ್ತೀನಿ. ಏನು ಮಾಡಿದ್ವಿ ಫಸ್ಟ್ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಡಾಟಾ ಕಲೆಕ್ಷನ್ ಮಾಡ್ಕೊಂಡ್ವಿ, ಏನು ಡಾಟಾ ಇದೆ ಲೋಡ್ ಮಾಡ್ಕೊಂಡ್ವಿ, ಅದ್ರಲ್ಲಿ ಕನ್ಸಿಡರ್ ಮಾಡ್ಕೊಂಡ್ವಿ ಟ್ವಿಟ್ಟರ್ ಮತ್ತೆ ಸರ್ಕ್ಯಾಸ್ಟಿಕ್ ಡಾಟಾ. ರಿಮೈನಿಂಗ್ ಎಲ್ಲ ತುಂಬಾ ಇತ್ತು ಕಾಲಮ್ಸ್, ಅದೆಲ್ಲ ಬೇಡ. ಟ್ವಿಟ್ಟರ್ ಮತ್ತೆ ಸರ್ಕ್ಯಾಸ್ಟಿಕ್ ಡಾಟಾನ ಲೋಡ್ ಮಾಡ್ಕೊಂಡು ಪ್ರಿಂಟ್ ಮಾಡಿದ್ವಿ. ಕೆಲವೊಂದು ಟೆಕ್ಸ್ಟ್ ಇದೆ, ರೈಟ್, ಅದು ಅನ್ಕ್ಲೀನ್ ಟೆಕ್ಸ್ಟ್, ಅದಕ್ಕೆ ಕ್ಲೀನ್ ಮಾಡಬೇಕಾಗತ್ತೆ. ಕ್ಲೀನ್ ಮಾಡೋದ್ ಮುಂಚೆ ನಾನು ಅದರಲ್ಲಿ ಡೂಪ್ಲಿಕೇಟ್ಸ್ ಇದೆಯಾ ಇಲ್ಲ ಅಂತ ನೋಡಿದ್ವಿ, ರೈಟ್. ಒನ್ ಅಂದ್ರೆ ಡೂಪ್ಲಿಕೇಟ್ ಇತ್ತು, ಆ ಡೂಪ್ಲಿಕೇಟ್ನ ರಿಮೂವ್ ಮಾಡಿದ್ವಿ. ಮತ್ತೆ ಆ ಟೆಕ್ಸ್ಟ್ ಏನಿತ್ತು ಅದಕ್ಕೆ ನೀಟಾಗಿ ಕ್ಲೀನ್ ಮಾಡಿದ್ವಿ, ರೈಟ್. ನಾವು ಆಲ್ರೆಡಿ ಈ ಟೆಕ್ನಿಕ್ಸ್ ಎಲ್ಲ ನೋಡಿದ್ವಿ, ಕೋಡ್ ಎಲ್ಲ ಹೋಗಿದೀವಿ, ರೈಟ್, ಇಂಪ್ಲಿಮೆಂಟ್ ಮಾಡಿದ್ವಿ. ಸೊ ಕ್ಲೀನ್ ಮಾಡಿದ ತಕ್ಷಣನೇ ಸೊ ನಾನು ಏನು ಮಾಡ್ತೀವಿ, ನಾವು ಅಪ್ಲೈ ಮಾಡ್ತೀವಿ. ಏನಿದೆ ಆ ಟ್ವಿಟರ್ ಡಾಟಾಗೆ ಅಪ್ಲೈ ಅಂತ ಹೇಳ್ಬಿಟ್ಟು ಆ ಫಂಕ್ಷನ್ ಏನು ಫಂಕ್ಷನ್ ಬರ್ದಿದ್ದೀವಿ ಕ್ಲೀನ್ ಟೆಕ್ಸ್ಟ್ ಅನ್ನೋದು ಅಪ್ಲೈ ಮಾಡಿದ್ರೆ ಸೊ ನಮಗೆ ಕ್ಲೀನ್ ಟೆಕ್ಸ್ಟ್ ಬಂದ್ಬಿಡುತ್ತೆ. ನೆಕ್ಸ್ಟ್ ನಾವು ಫೀಚರ್ ಎಕ್ಸ್ಟ್ರಾಕ್ಷನ್ ಮಾಡ್ತಿದ್ವಿ. ಫೀಚರ್ ಎಕ್ಸ್ಟ್ರಾಕ್ಷನ್ ಮಾಡೋದು ಮುಂಚೆ ನಾವು ನೋಡ್ತಿದ್ವಿ ಅದು ಬ್ಯಾಲೆನ್ಸ್ ಇದೆಯಾ ಇಂಬ್ಯಾಲೆನ್ಸ್ ಅಂತ. ಸೊ ಬ್ಯಾಲೆನ್ಸ್ ಇಂಬ್ಯಾಲೆನ್ಸ್ ಅಂತ ವ್ಯಾಲ್ಯೂ ಕೌಂಟ್ಸ್ ಇಂದ ಚೆಕ್ ಮಾಡಿದ್ರೆ ನಮ್ಗೆ ಗೊತ್ತಾಗ್ತಿತ್ತು ಏನು ಝೀರೋ ಅನ್ನೋದಿತ್ತು ನಾನ್ ಸರ್ಕ್ಯಾಸ್ಟಿಕ್, ಅದು ಜಾಸ್ತಿ ಇತ್ತು ಕಂಪೇರ್ಟಿವ್ಲಿ ಸರ್ಕ್ಯಾಸ್ಟಿಕ್ ಇತ್ತು. ಸೊ ಅದಕ್ಕೆ ಬ್ಯಾಲೆನ್ಸ್ ಮಾಡಬೇಕಿತ್ತು. ಸೊ ನಾವು ಕೆಲವೊಂದು techniques random over sampler use ಮಾಡ್ಕೊಂಡು ಸೊ ಏನು ಮಿನಿ ಮೈನಾರಿಟಿ ಏನು ಕ್ಲಾಸ್ ಇದೆ ಅದಕ್ಕೆ ಮೆಜಾರಿಟಿ ಕ್ಲಾಸ್ ಥರ ಅಷ್ಟು ಈಕ್ವಲ್ ಮಾಡಿಬಿಟ್ಟಿದ್ವಿ, ರೈಟ್. ಸೊ ನೋಡಿ ಝೀರೋ ಇದ್ದಿದ್ದು, ಸಾರಿ ಎಷ್ಟಿದ್ದಿದ್ದು eight hundred and sixty seven ಇದ್ದಿದ್ದು same two hundred two thousand six ಹಂಡ್ರೆಡಿಗೆ ಮಾಡಿ ತೊಗೊಂಡು ಬಂದ್ವಿ. ಓಕೆ, ನೆಕ್ಸ್ಟು ಅದು ಬ್ಯಾಲೆನ್ಸ್ ಮಾಡಾದ್ಮೇಲೆ ನಾವು ಏನು ಟೆಕ್ಸ್ಟ್ ಇತ್ತು ಅದಕ್ಕೆ ನ್ಯೂಮರಿಕಲ್ ಫಾರ್ಮಲ್ಲಿ ಕನ್ವರ್ಟ್ ಮಾಡಿಬಿತ್ತು. ನಾವು ಲಾಟ್ ಆಫ್ ಟೆಕ್ನಿಕ್ಸ್ ನೋಡಿದ್ವಿ, ರೈಟ್. ಬ್ಯಾಗ್ ಆಫ್ ವರ್ಡ್ಸ್ ಆಗಿರಲಿ, T F I D F, word to vec, okay, skip grams, ಸುಮಾರು ಟೆಕ್ನಿಕ್ಸ್ ನೋಡಿದ್ವಿ. ಅದರಲ್ಲಿ ನಾವು ಯೂಸ್ ಮಾಡ್ತೀವಿ T F I D F. T F I D F ತೊಗೊಂಡ್ಬಿಟ್ಟು ನಾವು ಕಾಲ್ ಮಾಡ್ಕೊಂಡ್ವಿ ಆಬ್ಜೆಕ್ಟ್ ಫಿಟ್ ಟ್ರಾನ್ಸ್ಫಾರ್ಮ್ ಅಂತ ಹೇಳ್ಬಿಟ್ಟು ಕಾಲಮ್ ಪಾಸ್ ಮಾಡಿಬಿಟ್ಟು ಚೆಕ್ ಮಾಡಿದ್ರೆ ನೋಡಿ ಇಲ್ಲಿ ಎಕ್ಸ್ ಎಕ್ಸೆಲ್ ಹಾಕೊಂಡಿದ್ದೀನಿ. ಓಕೆ, ಸೊ ವೈ ಅಲ್ಲಿ ನಂದು ನಂಬರ್ಸೇ ಇತ್ತು ಆಲ್ರೆಡಿ, ರೈಟ್. ನಾವು ನೋಡ್ಬೋದು ಇಲ್ಲಿ ನಂಬರ್ಸೇ ಇತ್ತು, ಇದಕ್ಕೆ ಏನು ನಂಬರ್ಸಿಗೆ ಕನ್ವರ್ಟ್ ಮಾಡೋದು ಬೇಡ, ಅದಕ್ಕೋಸ್ಕರ ನಾವು ಏನು ಮಾಡಿಲ್ಲ. ಓಕೆ, ಸೊ ಡೈರೆಕ್ಟ್ ಹಾಗೆ ವೈ ಅಲ್ಲಿ ತಗೊಂಡಿದ್ವಿ. ಆಮೇಲೆ Train Test Split ಈಗ ಮಾಡಬೇಕು. Okay, X and Y axis ಅಲ್ಲಿ ಡಿವೈಡ್ ಆಗಿದೆ ನಮ್ಗೆ ಗೊತ್ತು. ಫ್ರಮ್ ಸೈಕಿಟ್ ಲರ್ನ್ ಅಂತ ಬೇಕು, right. S K learn learn dot model selection selection import train test split ಅಂತ. ಓಕೆ, ಈಗ ನನ್ಗೆ ಗೊತ್ತು X train, so four variables ಅಲ್ಲಿ ಡಿವೈಡ್ ಮಾಡ್ಕೊಳ್ಬೇಕು, ಎಕ್ಸ್ ಟೆಸ್ಟ್, ವೈ ಟ್ರೈನ್ ಮತ್ತೆ Y test. Y test is equal to train test split ಅಂತ ಬರ್ದ್ಬಿಟ್ಟು ಎಕ್ಸ್ ಮತ್ತೆ ವೈ ಆಕ್ಸಿಸ್ ನ ಪಾಸ್ ಮಾಡಬೇಕಾಗತ್ತೆ, ರೈಟ್. ಅಲಾಂಗ್ ವಿತ್ that ನಾನು ಟೆಸ್ಟ್ ಸೈಜ್ ಪ್ರೊವೈಡ್ ಮಾಡಬೇಕಾಗತ್ತೆ. ಅಸ್ಯೂಮ್ ಮಾಡ್ಕೊಳ್ಳೋಣ ಟ್ವೆಂಟಿ ಪರ್ಸೆಂಟ್ ಕೊಡ್ತಿದ್ದೀನಿ, ಟ್ವೆಂಟಿ ಪರ್ಸೆಂಟ್ ಅಂದ್ರೆ ಪಾಯಿಂಟ್ ಟೂ ಕೊಡಬೇಕಾಗುತ್ತೆ. ಓಕೆ, ಮತ್ತೆ ರ್ಯಾಂಡಮ್ ರ್ಯಾಂಡಮ್ ಸ್ಟೇಟ್ ಕೊಡಬೇಕಾಗತ್ತೆ, ಎಸ್ ಟಿ ಎ ಟಿ ಇ ಅಂತ ಹೇಳ್ಬಿಟ್ಟು ನಾನು ರ್ಯಾಂಡಮ್ ಆಗಿ ಫಾರ್ಟಿ ಟೂ ಅಂತ, ಓಕೆ, ಸ್ಟ್ಯಾಂಡರ್ಡ್ ಏನಿದೆ ಅದು ಹಾಕೊಂತೀನಿ. ಓಕೆ, ಈಗ ರನ್ ಮಾಡಿ ಟ್ರೈ ಮಾಡೋಣ. ಓಕೆ, ಸಕ್ಸಸ್ಫುಲಿ ನೋಡ್ಬೋದು ನಾವು Train Test Split ಅಲ್ಲಿ ನಾವು ಸಪ್ರೇಟ್ ಮಾಡ್ಕೊಂಡ್ಬಿಟ್ವಿ, ರೈಟ್? ಈಗ ನಾವು ನೋಡೋಣ, ನಾನು ಡಿ ಎಫ್ ಇಂದು ಶೇಪ್ ನೋಡೋಣ. ಓಕೆ, ಶೇಪ್ ಅಂತ ನೋಡಿದ್ರೆ ನನ್ನ overall five thousand two hundred records ಇತ್ತು. ಈಗ ಅದರಲ್ಲಿ ಏಯ್ಟಿ ಪರ್ಸೆಂಟ್ ನಾವು ಟ್ರೈನಿಂಗಿಗೆ ಕೊಟ್ಟಿದ್ದೀವಿ, ಟ್ವೆಂಟಿ ಪರ್ಸೆಂಟ್ ಟೆಸ್ಟಿಂಗಿಗೆ ಕೊಟ್ಟಿದ್ದೀವಿ. ಓಕೆ, ಸೊ ನಾನು ಎಕ್ಸ್ ಟ್ರೈನಿಂದು ಸೈಜ್ ನೋಡ್ತೀನಿ. ಓಕೆ, ಟ್ರೈನ್ ಡಾಟ್ ಶೇಪ್ ಅಂತ ನೋಡಿದರೆ ನನ್ನ four thousand one hundred and sixty rows ಟ್ರೈನಿಂಗಿಗೆ ಹೋಗಿದೆ. ಹಾಗಾಗಿ ಎಕ್ಸ್ ಟೆಸ್ಟಿಂಗ್ ಶೇಪ್ ನೋಡಿದರೆ, so X testing shape, okay, so ನೋಡಿ ಫೋರ್ ತೌಸಂಡ್ ಫೋ ಫಾರ್ಟಿ ಟೆಸ್ಟಿಂಗಿಗೆ ಹೋಗಿದೆ. Okay, X train shape, so ಎಷ್ಟು ಇದೆರಡು ಕ್ಯಾಲಿ ಕೌಂಟ್ ಮಾಡಿದರೆ ನಾವು four hundred and sixty plus ಅಂತ ಹೇಳ್ಬಿಟ್ಟು ನಮ್ಗೆ ಎಷ್ಟು ಬರುತ್ತೆ ಔಟ್ಪುಟ್ ನೋಡೋಣ. ಓಕೆ, ಸೊ ಸೇಮ್ ಔಟ್ಪುಟ್ ನೋಡಿ, ಡಿ ಎಫ್ ಡಾಟ್ ಶೇಪಿಗೆ ನೋಡಿ four thou five thousand two hundred, right, overall. So ಇದರಲ್ಲಿ ಏಯ್ಟಿ ಪರ್ಸೆಂಟ್ ಅದಕ್ಕೆ ಹೋಗಿದೆ, ಟ್ವೆಂಟಿ ಪರ್ಸೆಂಟ್ ಅದಕ್ಕೆ ಹೋಗಿದೆ, ರೈಟ್? ಟ್ವೆಂಟಿ ಪರ್ಸೆಂಟ್ ಟೆಸ್ಟಿಂಗಿಗೆ ಹೋಗಿದೆ ಬೇಸಿಕಲಿ. ಓಕೆ, ಸೊ ಇಲ್ಲಿ ತನಕ ಸಾಕು ನನಗೆ. I think ಕರೆಕ್ಟಾಗಿ ನಾವು Train Test Split ಮಾಡಿದ್ದೀವಿ. ನೆಕ್ಸ್ಟ್ ನಾವು ಮಾಡೆಲ್ ಕಾಲ್ ಮಾಡಿಬಿಟ್ಟು ಟ್ರೈನ್ ಮಾಡೋಣ. Okay, so fine. So next video ಅಲ್ಲಿ ಹೇಗೆ ಮಾಡೆಲ್ ಟ್ರೈನ್ ಮಾಡಬೇಕು, ಆಮೇಲೆ ಮತ್ತೆ ಅದಕ್ಕೆ ಹೇಗೆ ಇವ್ಯಾಲ್ಯೂಯೇಟ್ ಮಾಡಬೇಕು ಅಂತ ಚೆಕ್ ಮಾಡೋಣ. Thank you.